ನೀವು ನೋಡ್ತಾ ಇದ್ದೀರಾ ಸಾಧಕರ ಮಾತು ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಅಶ್ವಿನಿ ಗೌಡ. ಜಿಮ್ಗೆ ಹೋಗೋದೇ ತಪ್ಪು ಹೆಣ್ಮಕ್ಳು ಅಂತ. ಹೆಣ್ಮಕ್ಳಿಗೆ ಯಾಕೆ ಬೇಕು ಜಿಮ್? ಹೆಣ್ಮಕ್ಳು ಬಾಡಿ ಬಿಲ್ಡ್ ಮಾಡ್ತಾರೆ ಅಂತ ಅಂದರೆ ಅದನ್ನು ಈಸಿಯಾಗಿ ಒಪ್ಕೊಳ್ಳೋಕ್ಕಾಗದೇ ಇರೋಂಥ ಮನಸ್ಥಿತಿ ಇರೋವಂಥ ಜನಗಳು ನಮ್ಮಲ್ಲಿ ಇದ್ದಾರೆ. ಆದರೆ ನಿಮಗೆ ಹೆಂಗೆ ಬಂತು ಇದರ ಬಗ್ಗೆ ಇಂಟ್ರೆಸ್ಟ್, ಬಾಡಿ ಬಿಲ್ಡ್ ಮಾಡಬೇಕು ಅನ್ನೋದು?
ಅಂದರೆ ನನಗೆ ಸಣ್ಣ ವಯಸ್ಸಿಂದನೂ ಆಸೆ ಇತ್ತು.
ಮಸಲ್ಸ್ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಏನಾದರೂ ಸಪ್ಲಿಮೆಂಟ್ರಿ ಏನಾದರೂ ತಗೋತೀರಾ?
ನನಗೆ ಸ್ಟೆರಾಯ್ಡ್ ಹಾಕಿದ ಕೂಡಲೇ ಆಗಂಗಿದ್ದಿದ್ರೆ ಬಡವ್ರ ಮಕ್ಳು ಯಾರೂ ಜಿಮ್ ಮಾಡ್ತಾ ಇರಲಿಲ್ಲ. Body pain, supplement pain, free workout ಎಲ್ಲ ಹಾಕಿರ್ತೀವಿ, ರಾತ್ರಿ ನಿದ್ದೆ ಬರಲ್ಲ.
ಹಾಯ್, ಹಲೋ, ನಮಸ್ಕಾರ ಎಲ್ಲಾರ್ಗು. ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ ಸಾಧಕರ ಮಾತು ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಅಶ್ವಿನಿ ಗೌಡ. ಬಂದಾಯಿತು. ಎಲ್ಲಿಗೆ ಬಂದಿದ್ದೀನಿ? ಈ ಸೆಟಪ್ ಎಲ್ಲ ನೋಡಿದರೆ ನಿಮ್ಗೊಂದು ಐಡಿಯಾ ಬಂದಿರ್ಬೋದು. ಲಾಸ್ಟ್ ಟೈಮ್ ಅಂದರೆ ಒಂದು 6 ಮಂತ್ ಬ್ಯಾಕ್ ಮಂಜು ಮೊಗವೀರ ಅವ್ರದ್ದು ವಿಡಿಯೋ ಶೂಟ್ ಮಾಡಲಿಕ್ಕೆ ಒಂದು ಜಿಮ್ಗೆ ಹೋಗಿದ್ವಿ. ಲಾಸ್ಟ್ ಟೈಮ್ ಮಂಜು ಮೊಗವೀರ ಅವ್ರದ್ದು ವಿಡಿಯೋ ಶೂಟ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದು ಲಿಮಿಟ್ಸ್ ಅಂತ ಜಿಮ್ಗೆ ಹೋಗಿದ್ವಿ. ಆ ಜಿಮ್ ಆದಮೇಲೆ ಮತ್ತೆ ಜಿಮ್ ಕಡೆ ಹೋಗೇ ಇರಲಿಲ್ಲ, ಯಾವುದೂ ಶೂಟ್ ಮಾಡಿರಲಿಲ್ಲ. ಬಟ್ ನಾನು ಹೋಗ್ತಾ ಇದ್ದೀನಿ, ಶೂಟ್ ಮಾಡಿರಲಿಲ್ಲ. ಸೊ ಇವತ್ತು ನಾವು ಮತ್ತೆ ಜಿಮ್ ಕಡೆ ಬಂದಿದ್ದೀವಿ ಅಂದರೆ ಇವತ್ತು ಯಾವ ಬಾಡಿ ಬಿಲ್ಡರ್ನ ಶೂಟ್ ಮಾಡಲಿಕ್ಕೆ ಬಂದಿದ್ದೀರಾ? I mean shoot means interview ಮಾಡಲಿಕ್ಕೆ ಬಂದಿದ್ದೀರಾ ಅಂತ ಕೇಳ್ತಾ ಇದ್ದೀರಾ? ಎಸ್, ನಾವು ಬಂದಿರೋದು ಇವತ್ತು ಒಬ್ಬ ಫೀಮೇಲ್ ಬಾಡಿ ಬಿಲ್ಡರ್ನ ಇಂಟರ್ವ್ಯೂ ಮಾಡಲಿಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಇವರು ನಮ್ಮ ದಾವಣಗೆರೆ ಹೆಮ್ಮೆ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲ ಏನಂದರೆ ಮೇಲ್ ಬಾಡಿ ಬಿಲ್ಡರ್ನ ನೋಡ್ತಾ ಇದ್ದೀವಿ, ಇವರು ಫೀಮೇಲ್ ಬಾಡಿ ಬಿಲ್ಡರ್, ಹೆಸರು ಪ್ರಿಯಾಂಕಾ ಅಂತ ಹೇಳ್ಬಿಟ್ಟು. ಜಿಮ್ಗೆ ಹೋಗೋದೇ ತಪ್ಪು ಹೆಣ್ಮಕ್ಳು ಅಂತ, ಹೆಣ್ಮಕ್ಳಿಗೆ ಯಾಕೆ ಬೇಕು ಜಿಮ್ ಅಂತ ಅನ್ನೋವಂಥ ಮನಸ್ಥಿತಿಗಳು ಇವಾಗಲೂ ಇದ್ದಾವೆ. ಅಂಥ ಮನಸ್ಥಿತಿಗಳ ನಡುವೆ ನಮ್ಮ ಇವತ್ತಿನ ಸಾಧಕರು ಏನಂದರೆ ಅವರು ಎಲ್ಲಾರನ್ನೂ ವಿರೋಧಿಸ್ಬಿಟ್ಟು ಅವ್ರು ಯಾರಿಗೂ ಕೇರ್ ಮಾಡದೆ ಜಿಮ್ಗೂ ಬಂದರು, ಕೊನೆಗೆ ಬಾಡಿ ಬಿಲ್ಡ್ ಮಾಡಿದರು. ಆಮೇಲೆ 2 ಕಾಂಪಿಟೇಷನಲ್ಲಿ, ಡಿಸ್ಟಿಕ್ ಲೆವೆಲ್ ಕಾಂಪಿಟೇಷನಲ್ಲಿ ಕಾಂಪೀಟ್ ಮಾಡಿಬಿಟ್ಟು ವಿನ್ ಆದರು. ಸೊ ನಮ್ಮ ಸಾಧಕರ ಮನಸ್ಥಿತಿ ಹೇಗಿತ್ತು, ಅವರು ಯಾವ್ಯಾವ ರೀತಿ ಸಮಸ್ಯೆಗಳನ್ನ ಫೇಸ್ ಮಾಡಿದರು, ಜಿಮ್ಗೆ ಹೋಗೋದೇ ತಪ್ಪು ಅಂತ ಇರಬೇಕಾಗಿರೋ ಜನಗಳ ನಡುವೆ ಇದ್ದುಬಿಟ್ಟು ಅವರು ಸಾಧನೆ ಮಾಡಿದ್ದಾರೆ ಅಂದರೆ ಅವರ ಸಾಧನೆ ಸುಮ್ಮನೆ ಅಲ್ಲ. ಈ ಸಾಧನೆ ನಡುವೆ ಅವರು ಫೇಸ್ ಮಾಡಿದಂಥ, ಅಂದರೆ ಅದು ಹೆಣ್ಮಕ್ಳು ಬಾಡಿ ಬಿಲ್ಡ್ ಮಾಡ್ತಾರೆ ಅಂತ ಅಂದರೆ ಅದನ್ನು ಈಸಿಯಾಗಿ ಒಪ್ಕೊಳ್ಳೋಕ್ಕಾಗದೇ ಇರೋವಂಥ ಮನಸ್ಥಿತಿ ಇರೋವಂಥ ಜನಗಳು ನಮ್ಮಲ್ಲಿದ್ದಾರೆ. ಸೊ ಇವರುಗಳ ನಡುವೆ ಇದ್ಬಿಟ್ಟು ಅವರು ಹೇಗೆ ಇದನ್ನೆಲ್ಲ ಫೇಸ್ ಮಾಡಿ ಬಾಡಿ ಬಿಲ್ಡ್ ಮಾಡಿ ಕಾಂಪಿಟೇಷನ್ನೆಲ್ಲ ಅಟೆಂಡ್ ಮಾಡಿದರು, ಆಮೇಲೆ ಇದೆಲ್ಲದ್ರ ನಡುವೆ ನಾವು ಮಂಜು ಮೊಗವೀರ ಅವ್ರದ್ದು ವಿಡಿಯೋ ಮಾಡಿದಾಗ ಜಿಮ್ ಬಗ್ಗೆ ಇರೋವಂಥ ಕೆಲವೊಂದು ಮೂಢನಂಬಿಕೆಗಳನ್ನ ಹೋಗ್ಲಾಡ್ಸಿದ್ವಿ. ಬಟ್ ಇಲ್ಲಿ ಪ್ರಿಯಾಂಕಾ ಅವ್ರ ಜೊತೆ ನಾವು ಮಾತಾಡಬೇಕು ಅಂತ ಇರೋದು ಹೆಣ್ಮಕ್ಳು ಬಾಡಿ ಬಿಲ್ಡ್ ಮಾಡೋದು ಎಷ್ಟು ಸರಿ, ಆಮೇಲೆ ಅದನ್ನು ಬಾಡಿ ಬಿಲ್ಡ್ ಮಾಡಬೇಕಾದ್ರೆ ಅವ್ರು ಯಾವ್ಯಾವ ರೀತಿ ಸಮಸ್ಯೆನ ಫೇಸ್ ಮಾಡ್ತಾರೆ, ಇದನ್ನೆಲ್ಲ ಅವ್ರ ಮಾತುಗಳಲ್ಲೇ ಕೇಳೋಣ. ಬನ್ನಿ, ನಮ್ಮ ಪ್ರಿಯಾಂಕಾ ಅವರನ್ನ ನಮ್ಮ ಸಾಧಕರ ಮಾತು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಹಲೋ,
ಹಾಂ, ನಮಸ್ತೆ.
ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ. ನೀವು?
ಹಾಂ, ಚೆನ್ನಾಗಿದ್ದೀನಿ. ತುಂಬ ಖುಷಿ ಆಯಿತು. ನಮ್ಮ ಸಾಧಕರ ಮಾತು ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
Thank you. Thank you.
ತುಂಬ ದಿನದ ಕನಸಾಗಿತ್ತು, ಬೇರೆಯವ್ರದಲ್ಲ, ಬಟ್ ನಂದು ಕನಸಾಗಿತ್ತು ನಿಮ್ಮನ್ನ ನಮ್ಮ ಸಾಧಕರ ಮಾತು ವೇದಿಕೆಗೆ ಕರೆ ತರಬೇಕು ಅನ್ನೋದು ನಮ್ಮ ಕನಸಾಗಿತ್ತು. ಹೇಗಿದ್ದೀರಾ?
ಚೆನ್ನಾಗಿದೆ. ನೀವು ಹೇಗಿದ್ದೀರಾ?
ಹಾಂ, ಸೂಪರ್ ಅಪ್ಪ.
ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thanks.
ಅಯ್ಯೋ, ದೊಡ್ಡ ಮಾತು ಹೇಳ್ತಾ ಇದ್ದೀರಾ. ಇನ್ನೊಂದೇನು ಅಂದ್ರೆ, ನೀವು ನಿಜವಾಗ್ಲೂ ರೋಲ್ ಮಾಡೆಲ್ ಆಗಿದ್ದೀರಾ. ನೀವು ದಾವಣಗೆರೆನಲ್ಲಿ, ನಿಮಗೆ ಗೊತ್ತಿಲ್ಲ ಎಂಥ ರೋಲ್ ಮಾಡೆಲ್ ಅಂತ ಹೇಳ್ಬಿಟ್ಟು. ಹೇಗಿದ್ದೀರಾ ಪ್ರಿಯಾಂಕಾ?
ಚೆನ್ನಾಗಿದ್ದೀನಿ ಮ್ಯಾಮ್.
ನಿಮ್ಮ ಬಗ್ಗೆ ಸ್ಟಾರ್ಟ್ ಮಾಡ್ಬಿಡೋಣ ಇವಾಗ. ಮೂಲತಃ ದಾವಣಗೆರೆಯವರ ನೀವು?
ಹಾಂ ಮ್ಯಾಮ್, ನಾನು ಪ್ರಾಪರ್ ದಾವಣಗೆರೆ.
ದಾವಣಗೆರೆ.
ಹುಟ್ಟಿದ್ದು ಬೆಳೆದಿದ್ದೆಲ್ಲ ದಾವಣಗೆರೆ.
ಹ್ಮ್ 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 ಅಪ್ಪ ಅಮ್ಮ?
ಅಪ್ಪ ಅಮ್ಮ ಅವರು ದಾವಣಗೆರೆ ಅವರೇ.
ಹಾಂ ಹಾಂ.
ನಮ್ಮದು ಸಿರ್ಸಿ ಸೈಡ್.
ಓ ಹೌದಾ?
ಅಪ್ಪ ಅಮ್ಮ ಎಲ್ಲ ಅಲ್ಲಿ ಅವರು.
ಹಾಂ.
ಅಲ್ಲಿಂದ ಅಪ್ಪ ಹೆಂಗೋ ಕೆಲಸ ಅದು ಇದು ಅಂದ್ಕೊಂಡು ಇಲ್ಲಿ ಬಂದು ಸೆಟ್ಲ್ ಆಗಿದ್ವಿ.
ಹ್ಮ್ ಹಾಂ ಹಾಂ.
ಅಕ್ಕ, ನಾನು ಎಲ್ಲ ಇಲ್ಲೇ ಓದಿದ್ದು ಬೆಳೆದಿದ್ದು.
ಎಜುಕೇಶನ್ ಎಲ್ಲ ಇಲ್ಲೇ ಆಗಿದ್ದಾ?
ಹಾಂ, ನಾನು ಡಿಗ್ರಿ ಲೆವೆಲ್ ತನಕ ಇಲ್ಲೇ ದಾವಣಗೆರೆಯಲ್ಲಿ ಮಾಡಿದ್ದು. ಮಾಸ್ಟರ್ ಡಿಗ್ರಿ ಮೈಸೂರಲ್ಲಿ ಮಾಡಿದ್ದು 3 ವರ್ಷ.
ಹಾಂ, ಓಕೆ. ಹಾಂ ಹಾಂ ಹಾಂ.
ಅದಾದಮೇಲೆ ಮತ್ತೆ ವರ್ಕ್, ಕೆಲಸ, ವರ್ಕೌಟ್.
ಹ್ಞೂ ಹ್ಞೂ ಹ್ಞೂ. ಇದು ಹೇಗೆ ಬಂತು ಪ್ರಿಯಾಂಕಾ ನಿಮಗೆ ಬಾಡಿ ಬಿಲ್ಡಿಂಗ್ ಮಾಡಬೇಕು ಅನ್ನೋದು? ಇವಾಗ ಮಾಮೂಲಾಗಿ ಎಲ್ಲರೂ ಜಿಮ್ಗೆ ಹೋಗ್ತಾರೆ ಹೆಣ್ಮಕ್ಳು. ಬೇರೆಯವ್ರಿಗೆ ಇಷ್ಟ ಇಲ್ಲ ಅಂದ್ರೂ ಬರ್ತಾರೆ ಜಿಮ್ಗೆ, ಬೇರೆಯವ್ರಿಗೆ ಇಷ್ಟ ಇಲ್ಲ ಅಂದ್ರೂ ಬರ್ತಾರೆ ಜಿಮ್ಗೆ. ಆದರೆ ನಿಮಗೆ ಹೆಂಗೆ ಬಂತು ಇದ್ರ ಬಗ್ಗೆ ಇಂಟ್ರೆಸ್ಟ್, ಬಾಡಿ ಬಿಲ್ಡ್ ಮಾಡಬೇಕು ಅನ್ನೋದು?
ಅಂದರೆ ನನಗೆ ಸಣ್ಣ ವಯಸ್ಸಿಂದನೂ ಆಸೆ ಇತ್ತು.
ಹ್ಞೂ
ಆಸೆ ಅಂದರೆ ನಂಗೆ ಗೊತ್ತಿರಲಿಲ್ಲ, ಗೊತ್ತಾಗಲ್ಲ ಹೆಣ್ಮಕ್ಳಿಗೆ. ಅಂದರೆ ನಮ್ಮ ಫ್ಯಾಮಿಲಿಲೂ ಯಾರೂ ಇರಲಿಲ್ಲ, ಪೇರೆಂಟ್ಸ್ ಆಗಲಿ ಅದಾಗಲಿ ಇದಾಗಲಿ.
ಹ್ಞೂ
ಅಂದರೆ ನಾನು ಜಾಸ್ತಿ ಇದ್ರ ಬಗ್ಗೆನೇ ಸ್ವಲ್ಪ ನಮ್ದು ಯಾವ್ದು ಇಂಟ್ರೆಸ್ಟ್ ಇರುತ್ತೋ ಅದ್ರ ಬಗ್ಗೆನೇ ಜಾಸ್ತಿ ಸರ್ಚಿಂಗ್ ಆಗಲಿ ಎಲ್ಲಾನು.
ಹ್ಞೂ
ಬೇರೆಯವ್ರ ಕಾಂಪಿಟೇಷನ್ಸ್ ಮಾಡೋದೆಲ್ಲ ನೋಡ್ತಿದ್ದೆ.
ಹ್ಞೂ ಹ್ಞೂ
ಅವ್ರ ಮೈಗೆಲ್ಲ ಕಲರ್ ಹಚ್ಕೊಳ್ಳೋದಾಗಲಿ, ಪೋಸಿಂಗ್ ಮಾಡೋದಾಗಲಿ ಹೋಗ್ತಿದ್ದೆ, ಹುಡುಗರ ಜೊತೆಗೆ ಹೋಗಿ ನೋಡ್ತಿದ್ದೆ.
ಹ್ಞೂ
ನನಗೂ ಮಾಡ್ಬೇಕಂತ ಆಸೆ ಇತ್ತು.
ಹ್ಞೂ
ಆದರೆ ಎಲ್ಲ ಬೇಕಲ್ಲ, ಅಮೌಂಟ್ ಬೇಕು.
ಹ್ಞೂ
ರಿಸರ್ಚ್ ಮಾಡಬೇಕಾದ್ರೆ ಗೊತ್ತಾಗಿದ್ದು ಒಂದೇನಂದರೆ ಅಮೌಂಟ್ ಬೇಕು.
ಬೇಕು.
ಈ ಗೇಮು ಅಮೌಂಟ್ ಇದ್ರೇ ಆಗೋದು, ಇಲ್ಲ ಅಂದರೆ ಇಲ್ಲ ಅಂತ ಗೊತ್ತಾಯಿತು.
ಹೌದು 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 ಹೌದು.
ಹಾಗಾಗಿ ದುಡಿಬೇಕು ಫಸ್ಟು, ಆಮೇಲೆ ದುಡ್ಡು ಮಾಡಿದ್ಮೇಲೆ ನನ್ನ ದುಡ್ಡಿಂದ ಮಾಡ್ಬೇಕಂತ ಹೇಳಿ ನಾನು ಸ್ಟಾಪ್ ಮಾಡಿದ್ದೆ.
ಹ್ಞೂ ಹ್ಞೂ
ನಂದು ಎಜುಕೇಷನ್ ಎಲ್ಲ ಕಂಪ್ಲೀಟ್ ಆದಮೇಲೆ, ಆಮೇಲೆ ನಾನು ವರ್ಕಿಗೆ ಜಾಯ್ನ್ ಆದಮೇಲೆ ಇಲ್ಲಿ ಜಿಮ್ ಜಾಯ್ನ್ ಆದೆ ಫಸ್ಟು.
ಹ್ಞೂ ಹ್ಞೂ
ಅಲ್ಲಿಂದ ಸ್ಟಾರ್ಟ್ ಆಯಿತು.
ಸ್ಟಾರ್ಟ್ ಆಯಿತು. ಮನೇಲಿ ಹೆಂಗಿತ್ತು ಅಂದರೆ?
ಮನೇಲಿ ಅಂದರೆ ಮ್ಯಾಮ್, ಫಸ್ಟ್ ಇವಾಗ ನಮ್ಮದು ಲೋಕಲ್ ದಾವಣಗೆರೆ ಆಗಿರೋದ್ರಿಂದ ಮೆಂಟಾಲಿಟಿ ಗೊತ್ತಿರುತ್ತೆ ನಿಮಗೆ ಹೆಂಗಿರುತ್ತಂತ.
ಹಾಂ, ಹೌದು ಹೌದು.
ಬೆಂಗಳೂರು ಸೈಡ್ ಅಂದರೆ ಅವ್ರದ್ದು ಥಿಂಕಿಂಗ್ ಲೆವೆಲ್ಲೇ ಚೇಂಜ್ ಇರುತ್ತೆ.
ಹ್ಞೂ ಹ್ಞೂ
ನಮ್ಮ ದಾವಣಗೆರೆ ಅಪ್ಪ ಅಮ್ಮ ಫಸ್ಟ್ ಬೇಡ ಅಂತಲೇ ಹೇಳಿದ್ರು, ಯಾಕೆ ಸುಮ್ಮನೆ ಜಿಮ್ ಏನಕ್ಕೆ,
ಹ್ಞೂ. ಇವಾಗ ಅವ್ರಿಗೆ ಇಷ್ಟ ಇದ್ರು ನನ್ನ ಮಗಳು ಏನೋ ಮಾಡ್ತಾಳೆ ಮಾಡ್ಲಿ ಅಂತ ಅವ್ರಿಗೆ ಇಷ್ಟ ಇದ್ರು ಅಕ್ಕಪಕ್ಕದ ಮನೆಯವ್ರಿಗೆ ಹೆದರ್ಕೊಂಡು ಬೇಡ ಬೇಡ ಅಂತ ಹೇಳಿ.
ಅಕ್ಕಪಕ್ಕದವರು ಬೇಕು. ಆಮೇಲೆ ನಮ್ಮದು ಫಸ್ಟಿಂದನೂ ಹೆಂಗೆ ಅಂದರೆ ಮ್ಯಾಮ್, ಹೈಟು ಪರ್ಸ್ನಾಲಿಟಿ ಸ್ವಲ್ಪ ಜಾಸ್ತಿ.
ಹ್ಮ್
ಸಾಕು ಓದಿದಾಳೆ ಮದುವೆ ಮಾಡಿ ಕಳಿಸು ಸಾಕು ಯಾಕೆ ಅಂತೇಳಿ ಹಂಗೆ ಅಂದ್ಕೊಂಡು ನಮ್ಮ ಅಕ್ಕಂಗೆನೆ ಚಿಕ್ಕ ವಯಸ್ಸಲ್ಲೇ ಅಂದರೆ ಒಂದು 18-19 ಮದುವೆ ಮಾಡಿಬಿಟ್ರು.
ಹ್ಮ್ ಹ್ಮ್. ಓಕೆ.
ಇನ್ನು ನಾನೊಬ್ಳು, ನಾನು ಥಿಂಕ್ ಮಾಡ್ತಾಯಿದ್ದೆ, ಇಲ್ಲ ನಂಗೆ ಇದ್ರಲ್ಲಿ ಏನಾದರೂ ಮಾಡ್ಬೇಕು ಆಮೇಲೆ ಅದೆಲ್ಲ ಅಂಥೇಳಿ ಮನೇಲಿ ಕೇಳಿದೆ. ಅಪ್ಪ ಅಮ್ಮ ಫಸ್ಟಿಂದನೂ ನಾನು ಏನು ಮಾಡಿದ್ರು ಓಕೆ, ಯಾಕಂದರೆ ಮಾಡಿದ್ರೆ ಅವಳು ಅದ್ರಲ್ಲಿ ಏನಾದರೂ ಮಾಡ್ತಾಳೆ ಅನ್ನೋದೊಂದು ಅವ್ರಿಗೆ ಧೈರ್ಯ, ಹಾಗಾಗಿ ಓಕೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಜಾಯ್ನ್ ಆದೆ. ಜಾಯ್ನ್ ಆದಾಗ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ ನನಗೆ.
ಹ್ಮ್
ಎಲ್ಲರ ಥರ ನಾರ್ಮಲಾಗಿ ಬರ್ತಿದ್ದೆ, ವರ್ಕೌಟ್ ಮಾಡ್ತಿದ್ದೆ.
ಹ್ಮ್.
ವರ್ಕೌಟ್ ಮಾಡಬೇಕಾದ್ರೂ ಟ್ರೈನರ್ ಅಂತ ಯಾರೂ ಇರಲಿಲ್ಲ.
ಓಕೆ. ಹಾಂ.
ಯಾರಾದರೂ ಸ್ವಲ್ಪ body builders.
First ಎಲ್ಲಿ ಯಾವ ಜಿಮ್ ಜಾಯಿನ್ ಆದ್ರಿ?
First Indian gym join ಆಗಿದ್ದೆ ಮ್ಯಾಮ್ ನಾನು.
ಓಕೆ. ಹಾಂ
ಇಂಡಿಯನ್ ಜಿಮ್ಮಲ್ಲಿ ನನ್ನ ಫ್ರೆಂಡ್ ಮಂಜು ಅಂತ ಇದ್ದರು.
ಹಾಂ.
ಅವರಿಂದ ಸ್ವಲ್ಪ ಬಂದು ಡಂಬಲ್ಸ್ ಹೆಂಗೆ ಯೂಸ್ ಮಾಡಬೇಕು, ಯಾವ ಮಿಷಿನ್ ಹೆಂಗೆ, ಚೆಸ್ಟ್ ಮಿಷಿನ್ ಅಂದರೆ ಹೆಂಗಿರುತ್ತೆ, ಆ ಥರ ಎಲ್ಲ ಅವರಿಂದ ಕಲ್ತ್ಕೊಂಡಿದ್ದು.
ನಾಲೆಡ್ಜಾ? ಹ್ಮ್
ಅದಾದಮೇಲೆ ನನ್ನ ಫ್ರೆಂಡ್ ಸಾಕಿಬ್ ಅಂತ ಇದ್ದಾರೆ, ಅವರು ವರ್ಕೌಟಿಗೆ ಬರ್ತಾಯಿದ್ರಲ್ಲಿ. ಅಂದರೆ ಗೊತ್ತಿರಲಿಲ್ಲ ಫಸ್ಟು. ಅಂದರೆ ಸ್ವಲ್ಪ ಅವ್ರು ಚೆನ್ನಾಗಿದ್ರು, ಬಾಡಿ ಬಿಲ್ಡ್ ಮಾಡಿಕೊಂಡು. ನಮ್ಮ ಜಿಮ್ಮಲ್ಲಿ ಸ್ವಲ್ಪ ಬಾಡಿ ಬಿಲ್ಡರ್ಸ್ ಅಂದರೆ ಅವರೇ ಸ್ವಲ್ಪ ಚೆನ್ನಾಗಿದ್ದು.
ಹಾಂ.
ನಮ್ಮದು ಫುಲ್ ಕಾನ್ಸಂಟ್ರೇಟ್ ಎಲ್ಲ ಅವ್ರ ಮೇಲೆ, ಅವ್ರು ಹೆಂಗೆ ವರ್ಕೌಟ್ ಮಾಡ್ತಾರೆ, ಇವತ್ತು ಯಾವ್ದು ಮಾಡ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಫ್ರೆಂಡ್ ಮಾಡಿಕೊಂಡೆ. ಅವ್ರನ್ನ ಫ್ರೆಂಡ್ ಮಾಡ್ಕೊಂಡು ಅವ್ರದಿಂದ ಸ್ಟಾರ್ಟ್ ಆಗಿದ್ದು ಬಾಡಿ ಬಿಲ್ಡಿಂಗು.
ಹ್ಮ್ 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 ಹ್ಮ್. ನಿಮಗೆ ಗುರುಗಳು ಅಂತ ಯಾರು ಇದ್ದಾರೆ?
ಗುರು ಅಂದರೆ ಅದೇ ಅವ್ರ ಜೊತೆಗೆ ವರ್ಕೌಟ್ ಮಾಡ್ತಿದ್ದೆ. ಅವ್ರ ಹತ್ರ ಹಿಂಗೆ ಮಾತಾಡಬೇಕಾದ್ರೆ ಅವ್ರು ನಾನು ಕಷ್ಟಪಡೋದೆಲ್ಲ ನೋಡ್ತಾ ಇದ್ರು. ಇಲ್ಲ ನೀನು ಕಾಂಪಿಟೇಷನ್ ಮಾಡ್ತೀಯಾ ಅಂತ ಕೇಳಿದ್ರು ಒಂದ್ಸಲ. ಇಲ್ಲ ನಾನು ಮಾಡಲೇಬೇಕಂದಿದ್ದಕ್ಕೆ ಸರಿ ಹಿಂಗೆ ಮಾಡ್ಕೊತಾ ಇದ್ರೆ ಆಗಲ್ಲ, ಒಬ್ರು ಟ್ರೈನರ್ ಅಂತ ಬೇಕೇ ಬೇಕು ಅಂಥೇಳಿ ಫಸ್ಟು ತಾರ್ ಫಿಟ್ನೆಸ್ ಹಬೀಬ್ ರಜಾ ಅಂತ ಇದ್ದಾರೆ, ಅವ್ರ ಹತ್ರ ಟ್ರೈನಪ್ ತೊಗೊಂಡೆ.
ಓ, ಖಂಡಿತ. ಹಾಂ ಹಾಂ.
ಅಲ್ಲಾದಮೇಲೆ ಹಾಗೆ ಸ್ವಲ್ಪ ದಿನ ಕಳೆದಂಗೆ ಇಲ್ಲ ನಾನು ಆಗ್ತಾ ಇಲ್ಲ, ಅಲ್ಲಿದ್ದಾಗ ಒಂದು ಕಾಂಪಿಟೇಷನ್ ಆಯಿತು.
ಹ್ಮ್.
ಅದಾದಮೇಲೆ ಮಾರುತಿ ಸರ್ ಅಂತ ಇದ್ದಾರೆ ದಾವಣಗೆರೆಯಲ್ಲಿ. ನಾನು ಹೇಳೋಕ್ಕೆ ಇದ್ರ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ, ನಂಬರ್ 1 ಟ್ರೈನರ್ ಅಂದರೆ ತಪ್ಪಾಗಲ್ಲ, ಮಾರುತಿ MB ಅಂತ MD ಅಂತಿದ್ದಾರೆ ಅವರು.
ಮಾರುತಿ ಅವರು. ಹ್ಮ್ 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 ಹ್ಮ್
ಅವರಿಂದ ಅವ್ರ ಹತ್ರ ಮಾತಾಡಿ ಅವ್ರ ಹತ್ರ ಜಾಯ್ನ್ ಆದೆ.
ಹ್ಮ್
ಅವ್ರ ಹತ್ರ ಜಾಯ್ನ್ ಆಗಿ ಮಾತಾಡಿದೆ ನಾನು, ಇಲ್ಲ ಈ ಥರ ನಾನು ಕಾಂಪಿಟೇಷನಿಗೆ ರೆಡಿ ಆಗಲೇಬೇಕಂತ.
ಹ್ಮ್ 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 ಹ್ಮ್
ಅವ್ರು ಹೇಳಿದ್ರು ಮೆಂಟಲಿ ಪ್ರಿಪೇರ್ ಇರ್ಬೇಕು ಇದಕ್ಕೆ, ನೀನು ಬರೀ ವರ್ಕೌಟಿಂದ ಏನೂ ಆಗಲ್ಲ, ಏನು ಫೇಸ್ ಬಂದ್ರೂ ರೆಡಿ ಇರ್ಬೇಕು ನೀವು ಮಾಡೋಕ್ಕೆ, ಮನೇಲಿ ಪರ್ಮಿಷನ್ ಕೇಳಿ ಅಂತ.
ಹ್ಮ್ ಹ್ಮ್ ಹ್ಮ್.
ಇಲ್ಲ ಸರ್ ನಾನು ಎಲ್ಲದಕ್ಕೂ ರೆಡಿ ಇದ್ದೀನಿ ಅಂತಲೇ ಅವ್ರ ಹತ್ರ ಹೋದೆ.
ಓಕೆ.
ಅವರಿಂದ ಸಜೆಷನ್ಸ್ ತೊಗೊಂಡು ತೊಗೊಂಡು ಅವ್ರ ಹತ್ರ ಟ್ರೈನ್ ಅಪ್ ಆದಮೇಲೆ ಕಾಂಪಿಟೇಷನ್ಸ್ ಎಲ್ಲ ಸ್ಟಾರ್ಟ್ ಆಗಿದ್ದು ಮ್ಯಾಮ್.
ಹಾಂ. ಇದೆಲ್ಲ ಮಸಲ್ ಸಿಕ್ಕಾಪಟ್ಟೆ ಇದೆ ಪ್ರಿಯಾಂಕಾ, ನೋಡಿದರೆ ಖುಷಿ ಆಗುತ್ತೆ. ಯಾವ ಒಂಥರ ಮೇಲ್ ಬಾಡಿ ಬಿಲ್ಡರ್ಗಿಂತನೂ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿದೆ ಇದು. ಹೆಂಗೆ ಇದು ಡಯಟ್ ಎಲ್ಲ? ಇವಾಗ ಮೇಲ್ಗೂ ಫೀಮೇಲ್ಗೂ ಡಯಟ್ ಚಾರ್ಟ್ ಏನಾದರೂ ಡಿಫ್ರೆನ್ಸ್ ಇರುತ್ತಾ?
ಡಯಟ್ ಚಾರ್ಟ್ ಅಂದರೆ ಮ್ಯಾಮ್ ಒಂದು ಸ್ವಲ್ಪ ವೇರಿಯಸ್ ಇರತ್ತೆ ಅಷ್ಟೇ. ನಾವು ಇಲ್ಲ ನಾವು ಫಿಟ್ನೆಸ್ಸಿಗೆ ಸಾಕು, ಫಿಟ್ನೆಸ್ ಮಾಡ್ಕೋತೀವಿ, ನಮಗೆ ಬಾಡಿ ಬಿಲ್ಡ್ ಬೇಡ, ಬರೀ ಫಿಟ್ನೆಸ್ ಅಂತಂದರೆ ಅದಕ್ಕೆ ಡಯಟ್ ಚಾರ್ಟ್ ಬೇರೆ ಇರುತ್ತೆ. ಇಲ್ಲ ನಾವು ಕಾಂಪಿಟೇಷನ್ ಮಾಡಬೇಕು, ಒಂದು ಲೆವೆಲ್ ರೀಚ್ ಆಗಬೇಕು, ನಮಗೂ ಬಾಡಿ ಬೇಕು ಅಂತಂದರೆ ಅದಕ್ಕೆ ಬೇರೆ ಡಯಟ್ ಇರುತ್ತೆ.
ಓಕೆ.
ಇವಾಗ ನಿಮಗೆ ಕೊಟ್ಟಿರೋ ಡಯಟ್ ಲಿಸ್ಟು ಇನ್ನೊಬ್ರಿಗೆ ಕೊಡೋಕ್ಕಾಗಲ್ಲ, ಯಾಕಂದರೆ ನಿಮ್ಮದು ಹೈಟು, ವೆಯ್ಟು, ನಿಮ್ಗೆ ಏನಾದರೂ ಇಶ್ಯೂಸ್ ಇದೆಯಾ, ಹೆಲ್ತ್ Issues ಇದೆಯಾ, ಎಲ್ಲನೂ ಚೆಕ್ ಮಾಡಿ ಡಯಟ್ ಲಿಸ್ಟ್ ಕೊಡಬೇಕಾಗುತ್ತೆ.
ಹೌದು. Health issues.
ಬಾಯ್ಸ್ಗಾದರೂ ಅಷ್ಟೇ, ಇವಾಗ ಹೋಗ್ತಿರ್ತಾರೆ ಜಿಮ್ಗೆ, ಮಗ ನಿಂಗೇನು ಡಯಟ್ ಇದೆ ಕೊಡು ನಾನು ಮಾಡ್ತೀನಿ ಅಂದರೆ ಅದರಿಂದ ಆಗೋದಿಲ್ಲ. ಒಂದು ಸಪ್ಲಿಮೆಂಟ್ ಪ್ರೋಟೀನ್ಸ್ ಆದರೂ ಅಷ್ಟೇ, ವೇ ಪ್ರೋಟೀನ್ ಇರುತ್ತೆ, ಗೇನರ್ಸ್ ಇರುತ್ತೆ, ಮಾಸ್ ಗೇನರ್ಸ್ ಇರುತ್ತೆ, ಎಲ್ಲನೂ ಅವ್ರದ್ದು ಏನು ಥಿಂಕ್ ಇದೆ ಅದ್ರ ಮೇಲೆ ಡಿಪೆಂಡ್ಸ್.
ಹ್ಞೂ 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 ಹ್ಞೂ
ಇಲ್ಲ ನಾನು ದಪ್ಪ ಆಗಬೇಕಂದ್ರೆ ಅದಕ್ಕೂ ಸಪ್ಲಿಮೆಂಟ್ ಬೇರೆ ಇರುತ್ತೆ.
ಹ್ಞೂ ಓಕೆ.
ಎಲ್ಲನೂ ಒಂದು ಒಳ್ಳೆ ಟ್ರೈನರಿಂದ ಸಜೆಸ್ಟ್ ಮಾಡಿ ತಗೊಂಡಾಗ ಮಾತ್ರ ಅದು ನಿಮಗೆ ಏನಾಗುತ್ತೆ, ವರ್ಕೌಟ್ ಆಗುತ್ತೆ.
ಹ್ಞೂ ಓಕೆ ಓಕೆ.
ಇಲ್ಲ ಅಂತಂದರೆ, ಇಲ್ಲ ನೀನೇನೋ ಯೂಸ್ ಮಾಡ್ತಿದ್ದೀಯ ನಾನು ಯೂಸ್ ಮಾಡ್ತಿದ್ದೀನಿ ಅಂದರೆ ಅದು ಆಗೋದಿಲ್ಲ.
ಹ್ಞೂ ಹ್ಞೂ ನಿಮ್ಮ ಹ್ಞೂ ನಿಮ್ದು ಹೇಗಿರುತ್ತೆ?
ಹಾಗಾಗಿ ಡಯಟ್ ಎಲ್ಲ ಬೇರೆ ಬೇರೆನೇ ಇರುತ್ತೆ. ಅಂದರೆ ಮ್ಯಾಮ್ ನಮ್ದು ಹೆಂಗೆ, ನಾವು ಮೊದಲು ಇವಾಗ ಹೆಂಗಂದರೆ ನಾವು ಗೇನಿಂಗಲ್ಲಿ ಇರ್ತೀವಿ.
ರೊಟೀನ್ ಹೆಂಗಿರುತ್ತೆ ನಿಮ್ಮದು? ಹ್ಞೂ ಹ್ಞೂ ಓಕೆ.
ಗೇನಿಂಗ್ ಅಂತಂದರೆ ನೆಕ್ಸ್ಟ್ ಕಾಂಪಿಟೇಷನಿಗೆ ರೆಡಿ ಆಗೋಕ್ಕೆ ಗೇನಿಂಗ್ ಮಾಡ್ಕೋತೀವಿ.
ಹಾಂ ಹಾಂ.
ಗೇನಿಂಗಲ್ಲಿ ರೈಸ್ ಹಾಕ್ತೀವಿ, ಚಿಕನ್, ಎಗ್, ಬೀಫು ಎಲ್ಲನೂ ಯೂಸ್ ಮಾಡ್ತೀವಿ, ವೆಜಿಟೇಬಲ್ಸು.
ಹ್ಞೂ ಹ್ಞೂ
ಅದೇ ಕಾಂಪಿಟೇಷನ್ ಅಂತ ಇವಾಗ ಕಟಿಂಗ್ ಸ್ಟಾರ್ಟ್ ಮಾಡ್ತೀವಲ್ಲ, ಆವಾಗ ಹೆಂಗಿರುತ್ತೆ ಅಂತಂದರೆ ಸಾಲ್ಟ್ ಕಟ್ ಆಗುತ್ತೆ, ರೈಸ್ 1 ಕಪ್ ರೈಸ್ ಎಲ್ಲ ಓನ್ಲಿ ನಾವು ಏನಾರ ಬೇಕಾದ್ರೆ ವೆಜಿಟೇಬಲ್ಸು, ಫ್ರೂಟ್ಸು, ಚಿಕನ್ನು, ಬಾಯ್ಲ್ಡ್ ಚಿಕನ್, ಅದು ಎಗ್ ಇಷ್ಟರಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗಬೇಕಾಗತ್ತೆ.
ಓಕೆ. ಎಲ್ಲ ನಿಲ್ಲಾಗ್ತಾ ಬರುತ್ತೆ. ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಆ ಥರ ಡಯಟ್ ಇರುತ್ತೆ ಮ್ಯಾಮ್. ಆಮೇಲೆ ಅದಾದಮೇಲೆ ಕಾಂಪಿಟೇಷನ್ ಇನ್ನೊಂದು 3 ಡೇಸ್ ಇರಬೇಕಾದ್ರೆ ಸಾಲ್ಟ್, ರೈಸ್ ಕಟ್ ಆಗುತ್ತೆ, ಕಾರ್ಬ್ಸ್ ಏನಿರುತ್ತೆ ಅದೆಲ್ಲನೂ ಕಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ನಾಳೆ ಕಾಂಪಿಟೇಷನ್ ಅಂದರೆ ಇವತ್ತಿನ ದಿನ ವಾಟರ್ ಔಟ್ ಮಾಡ್ತೀವಿ ನೈಟ್.
ಓ. ಹಾಂ ಹಾಂ.
ಅದೊಂಥರ ಹಿಂಸೆ. ವರ್ಕೌಟು, ಕಾಂಪಿಟೇಷನ್ಸು, ಡಯಟು ಅದೊಂದು ಸೈಡ್ ಆದರೆ, ವಾಟರ್ ಔಟ್ ಮಾಡಿ ಕಾಂಪಿಟೇಷನ್ ಏನು ಮಾಡೋಕೆ ಹೋಗ್ತೀವಲ್ಲ ಅದೊಂದು ದೊಡ್ಡ ಟಾಸ್ಕ್.
ಅಲ್ವಾ? ಮನುಷ್ಯ ಹುಟ್ಟಿರೋದೇನೆ ಅಂದರೆ ಅನ್ನ ಇದಕ್ಕೆ.
ನೀರು ಆಹಾರಕ್ಕೋಸ್ಕರ. ನಾವು ಊಟ ಮಾಡಲಿಲ್ಲಂಗೆ 2-3 ದಿನ ಇದ್ಬಿಡ್ಬೋದು, ನೀರಿಲ್ಲದೆ ಇರೋಕ್ಕಾಗಲ್ಲ.
ನೀರಿಲ್ಲದೆ ಇರೋಕ್ಕಾಗಲ್ಲ ಅಲ್ವಾ?
ಅಂಥದ್ರಲ್ಲಿ ಅದು ದೇಹದಲ್ಲಿರೋ ನೀರು ಕೂಡ ವಾಟರ್ ಔಟ್ ಟ್ಯಾಬ್ಲೆಟ್ ಹಾಕಿರ್ತೀವಿ ಮ್ಯಾಮ್, ಅದೇನಾಗುತ್ತೆ ಯೂರಿನಲ್ಲಿ ಪಾಸ್ ಆಗ್ತಾ ಇರುತ್ತೆ.
ಹಾಂ ಹಾಂ. ಓಕೆ.
ಫುಲ್ ಬಾಡಿ ಡ್ರೈ ಆದಾಗ ಬೇಕು ಅನ್ಸುತ್ತೆ ಅದು.
ಡಿಹೈಡ್ರೇಟ್ ಮಾಡ್ಕೊಳ್ತೀರಾ, ಬಾಡಿನೇ ಡಿಹೈಡ್ರೇಟ್ ಮಾಡ್ಕೊಂಡ್ಬಿಡ್ತೀರಾ?
ಹೌದು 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 ಹೌದು.
ಓಕೆ. ಹಾಂ ಹಾಂ ಹಾಂ.
ಅದೆಲ್ಲ ಒಂದೊಂದು ಕಾಂಪಿಟೇಷನ್ಗೆ ಏನು ಬೇಕಂತ ಅದ್ರ ರೂಲ್ಸ್ ಇರುತ್ತೆ, ಆ ಥರನೇ ಹೋಗಬೇಕು.
ಹ್ಞೂ.
ಅವಾಗ ಮಾತ್ರ ಬಾಡಿ ಬಿಲ್ಡಿಂಗ್ ಸ್ಟಾರ್ಟ್ ಆಗೋದು.
ಓಕೆ.
ಇಲ್ಲ ನಮ್ಮದು ಲೋಕಲಲ್ಲಿ ನಾವು ಕಾಂಪಿಟೇಷನ್ ಮಾಡ್ತೀವಿ ಅಂದರೆ ಅಷ್ಟು ಫೀಲ್ ಆಗಲ್ಲ ಮ್ಯಾಮ್.
ಹ್ಞೂ
ವಾಟರ್ ಔಟ್ ಮಾಡಿರೋದು ಅದೆಲ್ಲ ಏನು ಅಷ್ಟು ಅನ್ಸಲ್ಲ, ಯಾಕಂದರೆ ಮಾರ್ನಿಂಗಿಂದ ಈವ್ನಿಂಗ್ ತನಕ ಮನೇಲಿ ಇರ್ತೀವಿ, ಕಾಂಪಿಟೇಷನ್ ಇನ್ನೇನು ಸ್ಟಾರ್ಟ್ ಆಗುತ್ತೆ ಅನ್ನೋ ಟೈಮಿಗೆ ಹೋಗ್ತೀವಿ.
ಹ್ಞೂ ಹ್ಞೂ.
ಇಲ್ಲ ಬೇರೆ ಊರಿಗೆ ಹೋಗ್ಬೇಕಂದಾಗ ಜರ್ನಿ ಮಾಡಬೇಕಾಗತ್ತೆ 2-3 ದಿನಗಟ್ಟಲೆ ಬೇರೆ ಕಡೆ.
ಇದು ಫಿಟ್ನೆಸ್ ಅಂದ್ರೇನೆ ಒಂಥರ ವೆರಿ ಡಿಸಿಪ್ಲಿನ್ಡ್ ಜರ್ನಿ ಅಲ್ವಾ?
ಹೌದು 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 ಹೌದು
ಯಾಕಂದರೆ ಒಂದಿನ ನಾವು ಬಿಡ್ತೀವಿ ಅಂತ ಅಂದರೆ, ಅದು ನೀವು ಎಸ್ಪೆಷಲಿ ಬಾಡಿ ಬಿಲ್ಡ್ ಮಾಡೋರು, ನಾವು ಒಂದಿನ ಏನೋ ತಿಂದ್ಬಿಡೋಣ, ಚೀಟಿಂಗ್ ಡೇ ಮಾಡೋಣ, ಆ ಥರದ್ದು ಏನಾದರೂ ಇದೆನಾ?
ಹೌದು ಹೌದು. ಚೀಟ್ ಡೇ ಮಾಡ್ತೀವಿ ಮ್ಯಾಮ್ ಇವಾಗ, ಯಾಕಂದರೆ ದಿನಾ ನಾವು ಫುಡ್ ಅದೇ ಮೇಂಟೈನ್ ಮಾಡಿ ಮಾಡಿ ಒಂದಿನ ಬಾಡಿ ಪಂಪ್ ಆಗಲಿಕ್ಕೆ ನಾವು ಚೀಟ್ ಡೇ ಮಾಡ್ತೀವಿ.
ಹ್ಞೂ ಹ್ಞೂ.
ಬೇಕನ್ಸುತ್ತೆ ಒಂದು ದಿನಕ್ಕೆ ಚೀಟ್ ಡೇ ಮಾಡ್ತೀವಿ. ಅದೇನು ಮಾಡ್ತೀವಿ, ಅದನ್ನು ಕರಗ್ಸೋಕ್ಕೆ ಮಾರನೇ ದಿನ ಅಷ್ಟೇ ವರ್ಕೌಟ್ ಮಾಡಬೇಕಾಗುತ್ತೆ. ಅದೇ ಇವಾಗ ಚೀಟ್ ಡೇ ಬಂದಾಗ ನಾವು ಹೆಂಗೆ ಮಿಲ್ ನಾವು ಮಾಡ್ತೀವೋ ಅದ್ರ ಪ್ರಕಾರ ಮತ್ತೆ ಮಾರ್ನಿಂಗ್ ಹೋಗಿ ನಾವು ಅಷ್ಟೇ ವರ್ಕೌಟ್ ಮಾಡಿ ಅದನ್ನು ಕ್ಲಿಯರ್ ಮಾಡ್ಕೋಬೇಕು.
ಮಾಡ್ಕೊಂಡ್ಲೇಬೇಕು.
ಅದನ್ನು ಕ್ಲಿಯರ್ ಮಾಡ್ತೀವನ್ನೋ ನಮಗೆ ಧೈರ್ಯ ಇದ್ದರೆ ಮಾತ್ರ ನಾವು ತಿಂದು ಬಿಡ್ತೀವಿ, ಇಲ್ಲಾಂದರೆ
ಹಾಂ ಹಾಂ ಹಾಂ. ಇಲ್ಲ, ಪ್ರಿಯಾಂಕಾ, ಆಮೇಲೆ ಇನ್ನೊಂದು, ಹೆಣ್ಮಕ್ಳು ಬಾಡಿ ಬಿಲ್ಡಿಂಗ್ ಮಾಡಬೇಕು ಅಂತ ಅಂದಾಗ, ಬಾಡಿ ಬಿಲ್ಡ್ ಮಾಡಬೇಕು ಅಂತ ಅಂದಾಗ ಎಷ್ಟು ಚಾಲೆಂಜ್ ಆಗಿರುತ್ತೆ. ಯಾಕೆಂದರೆ ಇವಾಗ ಮೇಲ್ಗೂ ಫೀಮೇಲ್ಗೂ ತುಂಬ ಡಿಫ್ರೆನ್ಸೇಷನ್ ಇದೆ. ಬಾಡಿ ಅಂತ ಬಂದಾಗ ಹೆಣ್ಮಕ್ಳು ತುಂಬಾ ಏನಂದರೆ ಪೀರಿಯಡ್ಸ್ ಟೈಮ್ ಇರುತ್ತೆ, ಆಮೇಲೆ <clears throat> ಸುಮಾರು ಹಾರ್ಮೋನಲ್ ಇಶ್ಯೂಸ್ ಇರುತ್ತೆ. ಈ ಥರ ಇದು ಏನಂದರೆ ಹೆಣ್ಮಕ್ಳಿಗೆ ತುಂಬ ಚಾಲೆಂಜ್. ಮೇ ಬಿ ಅದಕ್ಕೆ ಸ್ವಲ್ಪ ನಮ್ಮ ಕೆಲವು ದೊಡ್ಡವರು ಹೇಳೋದು ಬೇಡ, ಹೆಣ್ಮಕ್ಳು ಬಾಡಿ ಬಿಲ್ಡ್ ಮಾಡೋದು ಬೇಡ ಅಂತ ಹೇಳ್ತಾರೋ ಏನೋ ಗೊತ್ತಿಲ್ಲ ನನಗೆ.
ಹೌದು.
ನಾನು ನಿಮ್ಮನ್ನು ಕೇಳ್ತೀನಿ, ಇದು ಎಷ್ಟು ಚಾಲೆಂಜ್ ಆಗಿರುತ್ತೆ?
ಅಂದರೆ ಚಾಲೆಂಜ್ ಅಂದರೆ ಮ್ಯಾಮ್ ಇವಾಗ ಏನು ಗೊತ್ತಾ, ನಾನು ಹೇಳ್ದಂಗೆ ಅವ್ರು ಈ ಫೀಲ್ಡಿಗೆ ಬರ್ತೀನಿ ಅಂದರೆ ಅವ್ರು ಮೆಂಟಲಿ ಸ್ಟ್ರಾಂಗ್ ಇರಬೇಕು.
ಸ್ಟ್ರಾಂಗ್ ಇರಬೇಕು.
ಇಲ್ಲ ನಾನು ಫಿಸಿಕಲಿ ಸ್ಟ್ರಾಂಗ್ ಇದ್ದಾರೆ ಇಲ್ಲ, ಇಲ್ಲಿ ಬಂದಮೇಲೆ ಅವ್ರು ಫಿಸಿಕಲಿ ಸ್ಟ್ರಾಂಗ್ ಆಗ್ತಾರೆ.
ಫಿಸಿಕಲಿ ಸ್ಟ್ರಾಂಗ್ ಇದ್ದಾರಾ ಇಲ್ವೋ ಗೊತ್ತಿಲ್ಲ. ಹಾಂ,
ಬರೋಕ್ಕಿಂತ ಮುಂಚೆ ಮೆಂಟಲಿ ತುಂಬ ಸ್ಟ್ರಾಂಗ್ ಆಗೇ ಬರ್ಬೇಕು ಇದಕ್ಕೆ.
ಸ್ಟ್ರಾಂಗ್. ಹಾಂ,
ಯಾಕಂದರೆ ಅವ್ರು ಹೊರಗಡೆಯಿಂದ ಮಾತುಗಳು ಕೇಳಬೇಕಾಗುತ್ತೆ. ಇವಾಗ ನಾರ್ಮಲ್ ಆಗಿ ಒಂದು ಆಂಟಿ ಆಂಟಿ ಅಂತ ತಗೊಳ್ತೀನಿ, ಅವ್ರ ಮನೇಲಿ ಎಷ್ಟೇ ಕೆಲಸ ಮಾಡಲಿ ಏನೇ ಆಗಿರಲಿ ಫ್ಯಾಟ್ ಆಗಿರ್ತಾರೆ.
ಹೌದು,
ಇವಾಗ ಡಾಕ್ಟರ್ ಸಜೆಷನ್ ಮಾಡ್ತಾರೆ, ಎಷ್ಟೊಂದು ಜನ ಈಗಿರೋ ಇದರಲ್ಲಿ ಪ್ರೆಗ್ನೆಂಟ್ ಆಗಲ್ಲ ಬೇಗ.
ಆಗಲ್ಲ. ಹೌದೌದು, ಕರೆಕ್ಟ್.
ನನ್ನ ಕ್ಲೈಂಟ್ಸ್ ಇದ್ದಾರೆ ಮ್ಯಾಮ್, ಅವ್ರಿಗೆ ಏನು ಹೇಳ್ತಾರೆ ಡಾಕ್ಟರ್, ವೆಯ್ಟ್ ಲಾಸ್ ಆಗಿ ಅಂತ ಹೇಳ್ತಾರೆ.
ಹೌದು, ವೆಯ್ಟ್ ಲಾಸ್ ಮಾಡ್ಕೊಳ್ಳಿ.
ಅವ್ರು ಆ ಮೆಂಟಾಲಿಟಿಯಿಂದ ಜಿಮ್ಮಿಗೆ ಬರ್ತಿರ್ತಾರೆ. ಆದರೆ ಹೊರಗಡೆ ಅವ್ರು ಏನು ಹೇಳ್ತಾರೆ, ಇವಳಿಗೆ ಯಾಕೆ ಬೇಕು, ಮದುವೆ ಆಗಿದೆ ಯಾಕೆ ಬೇಕು ಅವಳಿಗೆ ಅಂತ ಹೇಳ್ತಾರೆ.
ಯಾಕೆ ಬೇಕು ಇವಾಗ ಅಲ್ವಾ? ಹಾಂ ಹಾಂ
ಆ ಥರ ಅವ್ರದ್ದು ಪಾಪ ಹೆಲ್ತ್ ಇಶ್ಯೂಸಿಂದ ಬಂದಿರ್ತಾರಲ್ಲ ಹೊರಗಡೆ ಅವ್ರು. ಹಂಗಾಗಿ ಮೆಂಟಲಿ ಸ್ಟ್ರಾಂಗ್ ಆಗಬೇಕು.
ಹಾಂ ಹಾಂ.
ಯಾರು ಏನಾದರೂ ಹೇಳಿ ಏನಾದ್ರು ಮಾಡಲಿ, ನಾವು ಮಾಡಿ ತೋರಿಸ್ತೀವಿ ಅನ್ನೋದೊಂದು ಇರಬೇಕು.
ಇದು ಒಂಥರ ತಪಸ್ಸಾ?
ಹೌದು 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 ಹೌದು, ಪ್ಯೂರ್ ತಪಸ್.
ಓಕೆ. ಯಾಕೆಂದ್ರೆ ಹಿಂಗೆ ಕೂತ್ಕೊಂಡ್ರೆ ಫಸ್ಟು ಇದನ್ನು ಮುಚ್ಕೋಬೇಕು, ಇದಲ್ಲ ಇದು ಮುಚ್ಕೋಬೇಕಲ್ವಾ?
ಮುಚ್ಕೋಬೇಕು, ಇದು ಮುಚ್ಕೋಬೇಕು ಅಷ್ಟೇ. ನನ್ನ ಇದರಲ್ಲೂ ಮ್ಯಾಮ್ ಫಸ್ಟು ನನ್ನ ಮನೆಯವ್ರು ಏನಂತಾರೆ ಅಂತ ನಾನು ಥಿಂಕ್ ಮಾಡಿಲ್ಲ. ಯಾಕಂದರೆ ನಮ್ಮಪ್ಪ, ನಾನು ಯಾರ ಮಾತನ್ನು ತಲೆ ಕೆಡ್ಸ್ಕೊತಿರ್ಲಿಲ್ಲ. ನಂಗೆ ಬೇಕಾಗಿದ್ದು ನಮ್ಮ ಅಪ್ಪ ಅಮ್ಮ ಇಬ್ಬರೇ, ಯಾವಾಗಲೂ ಅವ್ರಿಬ್ಬರೇ ನನಗೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅವ್ರು ಓಕೆ ಅಂದರೆ ಅವ್ರದ್ದೊಂದೇ ನಂಗೆ ಚಾಯ್ಸು. ಆ ಇದರಲ್ಲಿ ನನ್ನ ತಂದೆ ನಮ್ಮಮ್ಮ ಇಬ್ಬರು ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನು ಏನು ಮಾಡ್ತೀನಿ ಅಂದಾಗೂ ಆಯಿತು ನೀನು ಮಾಡು ಮಾಡು.
ಹ್ಮ್
ಆಮೇಲೆ ಅವ್ರಿಗೂ ಸ್ವಲ್ಪ ಕಾಂಪಿಟೇಷನ್ ಅಂದರೆ ಗೊತ್ತಿರಲ್ಲ ಮ್ಯಾಮ್, ಯಾಕಂದರೆ ಸ್ವಲ್ಪ ಅನ್ಎಜುಕೇಟೆಡ್ ಇರ್ತಾರೆ.
ಹ್ಮ್ ಇರ್ತಾರಲ್ವಾ, ಮುಗ್ಧರಾಗಿರ್ತಾರೆ.
ಕಾಂಪಿಟೇಷನ್ಸ್ ಅಂದ್ರೆ ಏನು?
ಇವಾಗ ಮನೆನೇ ಪ್ರಪಂಚ ಅನ್ಕೊಂಡಿರ್ತಾರೆ, ತಂದೆ ತಾಯಿ ತುಂಬಾ ಮುಗ್ಧರಾಗಿರ್ತಾರೆ.
ಹೌದು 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 ಹೌದು. ನಾವಿಲ್ಲಿ ಇವಾಗ ಎಲ್ಲದಕ್ಕೂ ಒಂದು ಯೂನಿಫಾರ್ಮ್ ಇರುತ್ತೆ ಮ್ಯಾಮ್.
ಹೌದು
ಒಂದು ಕಬಡ್ಡಿ ಪ್ಲೇಯರ್ಗೆ ಅವ್ರಿಗೊಂದು ಯೂನಿಫಾರ್ಮ್ ಇರುತ್ತೆ, ಇಲ್ಲ ನಾವು ಒಂದು ಕ್ಲಾಸಿಕಲ್ ಡ್ಯಾನ್ಸ್ ಕಲಿಯೋಕೆ ಹೋಗ್ತೀವಿ ಅಂದರೆ ಅವ್ರಿಗೊಂದು ಯೂನಿಫಾರ್ಮ್ ಇರುತ್ತೆ, ಹಾಗೆ ಜಿಮ್ಮಿಗೆ ಬರ್ತೀನಿ ಅಂದರೆ ಅವ್ರಿಗೂ ಒಂದು ಯೂನಿಫಾರ್ಮ್ ಇರುತ್ತೆ.
ಹೌದು.
ಹೌದಾ? ಆದರೆ ಅದೇನು ಅನಿಸುತ್ತೆ ನೋಡೋರಿಗೆ, ಇವಳೇನು ಈ ಥರ ಶೋಕಿ ಮಾಡ್ತಾಳೆ ಅಂತ ಎಲ್ಲ ಇರುತ್ತೆ.
ಹಾಂ.
ಅದೇ ಆ ಥರ ಎಲ್ಲ ಥಾಟ್ನ ಬಿಡಬೇಕು. ಬಿಟ್ಟು ವರ್ಕೌಟ್ ಅಂತ ಬಂದಾಗ ಅದೇನು ಅಂತ ಇರುತ್ತೆ ಅದು ಮಾಡ್ಬೇಕು ಮ್ಯಾಮ್.
ಹ್ಮ್ ಮ್ಯಾಮ್, ನಿಮ್ಮದು ಮಸಲ್ಸ್ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಇದಕ್ಕೆ ಏನಾದರೂ ಸಪ್ಲಿಮೆಂಟ್ರಿ ಏನಾದರೂ ತಗೊಳ್ತೀರಾ?
ಹಾಂ ಮ್ಯಾಮ್, ಆ್ಯಕ್ಚುಲಿ ಇವಾಗ ನಾನು ಕಾಂಪಿಟೇಷನ್ಗೆ ರೆಡಿ ಆಗ್ತಾ ಇದ್ದೀನಿ.
ಹಾಂ, ಓಕೆ.
ಕೂತ್ಕೊಳ್ಳಿ. ಏನು ಗೇನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ ಮ್ಯಾಮ್. ಇವಾಗ ಗೇನಿಂಗ್ ಅಂದರೆ ಮೊದಲೆಲ್ಲ ನಮಗೆ ವರ್ಕೌಟ್ ನಮ್ಮದು ಕಾಂಪಿಟೇಷನ್ಗೆ ಎಷ್ಟು ಬೇಕೋ ಅಷ್ಟು ರೆಡಿ ಮಾಡ್ಕೋತೀವಿ ಫಸ್ಟ್.
ಹ್ಞೂ
ಮೊದಲನ್ನ ಗೇನ್ ಮಾಡ್ಕೋತೀವಿ. ಈ ಟೈಮಲ್ಲಿ ಅಷ್ಟು ಶೇಪ್ಸ್ ಇರಲ್ಲ ಬಾಡಿ, ಯಾಕಂದರೆ ಸ್ವಲ್ಪ ಫ್ಯಾಟ್ ಫ್ಯಾಟ್ ಇರುತ್ತೆ.
ಓಕೆ. ಹಾಂ ಹಾಂ. ಹ್ಞೂ
ಇದಾದಮೇಲೆ ನೆಕ್ಸ್ಟ್ ಇದೊಂದು ಕೋರ್ಸ್, 1.5-2 ತಿಂಗಳು ಕೋರ್ಸ್.
ಹ್ಞೂ
ಗೇನಿಂಗ್ ಆದಮೇಲೆ ನಾವು ಕಟಿಂಗ್ಸ್ ಅಂತ ಸ್ಟಾರ್ಟ್ ಮಾಡ್ತೀವಿ.
ಓಕೆ. ಹಾಂ.
ಕಾಂಪಿಟೇಷನ್ ಇನ್ನೊಂದು 2 ತಿಂಗಳಿದೆ ಅಂತ ಅನ್ಬೇಕಾದ್ರೆ ಕಟಿಂಗ್ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ
ಅವಾಗ ಈ ಥರ ಬಾಡಿ ಇವಾಗ ಇರಲ್ಲ, ಸ್ವಲ್ಪ ಸಿಂಕ್ ಆಗಿರುತ್ತೆ.
ಹ್ಞೂ
ಯಾಕಂದರೆ ಫ್ಯಾಟ್ ಎಲ್ಲ ರಿಲೀಸ್ ಆಗಿರುತ್ತೆ.
ಓಕೆ.
ವೆಯ್ಟ್ ಲಾಸ್ಗಿಂತ ಫ್ಯಾಟ್ ಲಾಸ್ ಮಾಡ್ತೀವಿ ನಾವು ಇದರಲ್ಲಿ, ಫ್ಯಾಟ್ ಲಾಸ್ ಆಗುತ್ತೆ ಅಷ್ಟೇ.
ಇವಾಗ ಜಸ್ಟ್ ಬರೀ ಸಪ್ಲಿಮೆಂಟ್ರಿನಲ್ಲೇ ಇರೋದಾ ಅಥವಾ ಫುಡ್ ಏನಾದರೂ ಇಂಟೇಕ್ ಇರುತ್ತಲ್ವಾ?
ಇಲ್ಲ ಇಲ್ಲ, ಫುಡ್ ಮಾಡ್ತೀವಿ ನಾವು, ಇಂಟೇಕ್ ಇರುತ್ತೆ ಸ್ವಲ್ಪ. ಅದಕ್ಕೆ ಮೆಡಿಸಿನ್ಸ್ ಯೂಸ್ ಮಾಡ್ತೀವಿ, ಮಾಡಲ್ಲ ಅಂತಲ್ಲ, ಮಾಡ್ತೀವಿ.
ಹ್ಞೂ.